ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
nangakadu nangajana.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani ರೇಡಿಯೋ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ nangakadu nangajana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ nangakadu nangajana ಕಾರ್ಯಕ್ರಮದಲ್ಲಿ ಪ್ರಸ್ತುತ ಮೈಸೂರು ಜಿಲ್ಲೆಯ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಕಾರ್ಯಚಟುವಟಿಕೆಗಳು, ಈ ಕೇಂದ್ರದ ಸ್ಥಾಪನೆಯ ಹಿನ್ನೆಲೆ ಹಾಗೂ ಉದ್ದೇಶ, ಈ ಕೇಂದ್ರವು ಮೂಲ ಆದಿವಾಸಿಗಳು ಮತ್ತು ಸರ್ಕಾರದ ನಡುವೆ ಯಾವ ರೀತಿ ಒಂದು ಸೇತುವೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದೆ, ಹಾಗೆ ಈ ಕೇಂದ್ರದಿಂದ ಮೂಲ ಆದಿವಾಸಿಗಳ ಸಮಗ್ರ ಅಭಿವೃದ್ಧಿಯ ಚಟುವಟಿಕೆಗಳು ಮತ್ತು ಮುಂದಿನ ಗುರಿ ಯೋಜನೆಗಳು, ಈ ಎಲ್ಲ ವಿಚಾರಗಳನ್ನು ಕುರಿತು ಮಾತನಾಡಲು ಈ ದಿನದ ನಮ್ಮ nangakadu nangajana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಸಂಶೋಧನಾಧಿಕಾರಿಗಳಾದ ಶ್ರೀಯುತ krishnamurthy ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು, ಧನ್ಯವಾದಗಳು.
ಸರ್, ಮೊದಲಿಗೆ ಬಹಳ ಸಂತೋಷ, ತಾವು ತಮ್ಮ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಕುರಿತು ಒಂದಷ್ಟು ವಿಚಾರಗಳನ್ನು ಹಾಗೆ ಆದಿವಾಸಿಗಳಿಗಿರುವಂಥ ಒಂದಷ್ಟು ಸೇವಾ ಸೌಲಭ್ಯಗಳನ್ನ ಕುರಿತು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿರುವಂಥದ್ದು ತುಂಬ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ಈ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಸ್ಥಾಪನೆಯ ಹಿನ್ನೆಲೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಎಲ್ಲ Janadhwani ಕೇಳುಗರಿಗೆ ನನ್ನ ನಮಸ್ಕಾರ. ಮೊದಲನೇ ಬಾರಿಗೆ ಸಮುದಾಯದ ಕಟ್ಟಕಡೆಯ ಸಮುದಾಯಗಳಿಗೆ ಈ ರೀತಿ ಒಂದು ಜನಧ್ವನಿಗಳ ಮೂಲಕ, ಅದರಲ್ಲೂ ಕೂಡ ಕಾಡಂಚಿನ ಅರಣ್ಯದಲ್ಲಿ ಬದುಕ್ತಿರ್ತಕ್ಕಂಥ ಆದಿವಾಸಿಗಳಿಗೆ ಈ ಥರದ ಒಂದು ಮಾಧ್ಯಮವನ್ನು ಬಳಕೆ ಮಾಡಿಕೊಂಡು ಅವರಿಗೋಸ್ಕರ ನಡೆಸಿರ್ತಕ್ಕಂಥ ಈ Janadhwani ಮಾಧ್ಯಮಕ್ಕೆ ನಾನು ಹೃದಯಪೂರ್ವಕ ಸಮಸ್ತ ಆದಿವಾಸಿಗಳ ಪರವಾಗಿ ಅರ್ಪಿಸ್ತೀನಿ. ಭಾಳ ಪ್ರಮುಖವಾಗಿ ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 12 ಅರಣ್ಯಾಧಾರಿತ ಮೂಲ ಆದಿವಾಸಿಗಳನ್ನ ನಾವು ಗುರುತಿಸ್ತೀವಿ. ಇದಕ್ಕಾಗಿ ಏನು ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆ ಅಂತಕ್ಕಂಥದ್ದು ರಾಜ್ಯ ಸಂಸ್ಥೆಯಾಗಿ ಇದೊಂದು ಆದಿವಾಸಿಗಳು ಮತ್ತು ಬುಡಕಟ್ಟು ಸಮುದಾಯಗಳು ಹೆಚ್ಚಾಗಿ ಕಂಡುಬರ್ತಕ್ಕಂಥ ಮೈಸೂರಿನಲ್ಲಿ ಆರಂಭ ಆಗ್ತದೆ. ಇದು ಮೊದಲಿಗೆ 2005ರಲ್ಲಿ ಆರಂಭ ಆದರೂ ಕೂಡ ಇದು ಬೆಂಗಳೂರಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತದೆ. ತದನಂತರ ಇದು ಮೈಸೂರಿಗೆ 2010-12ರಲ್ಲಿ ಶಿಫ್ಟ್ ಆಗುತ್ತೆ. ಅಲ್ಲಿಂದ ಆರಂಭಗೊಂಡ ಸಂಸ್ಥೆ 50 ಬುಡಕಟ್ಟುಗಳನ್ನು ಒಟ್ಟಾರೆಯಾಗಿ ಇದು ಕಾರ್ಯಾರಂಭ ಮಾಡಿಕೊಂಡು ಅವರ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರಗಳು, ಆರೋಗ್ಯ ಶಿಬಿರಗಳು, ತರಬೇತಿಗಳು, ಕಮ್ಮಟಗಳು, ವಿಚಾರ ಸಂಕಿರಣಗಳನ್ನು ಸಮ್ಮುಖವಾಗಿ ನಡೆಸ್ತಾ ಹೋಗ್ತಾ ಇರುತ್ತೆ. ಅದರ ಜೊತೆಗೆ ಸರ್ಕಾರವು ಕೆಲವು ಟಾಸ್ಕ್ಗಳನ್ನ ಅವರು ಕೊಡ್ತದೆ. ಅಂದರೆ ಯಾವ ಸಮುದಾಯ ಪರಿಶಿಷ್ಟ ಪಂಗಡಕ್ಕೆ ಸೇರಬೇಕು ಅನಿಸುತ್ತೋ ಆ ಸಮುದಾಯದ ಕುಲಶಾಸ್ತ್ರೀಯ ಅಧ್ಯಯನಗಳನ್ನು ಮಾಡಿಕೊಡುವಂಥ ಆದೇಶಗಳನ್ನ ಹೊರಡಿಸ್ತದೆ. ಆ ಆದೇಶಗಳಿಗೆ ಅನುಗುಣವಾಗಿ ಸಮುದಾಯಗಳಿಗೆ ಅಗತ್ಯ ಇರತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸ್ತಕ್ಕಂಥ ಕೆಲಸ ನಿಟ್ಟಿನಲ್ಲಿ ಬುಡಕಟ್ಟು ಸಂಶೋಧನಾ ಸಂಸ್ಥೆ ಅಂತಕ್ಕಂಥ ಆರಂಭವಾಗಿ ಕಾರ್ಯನಿರ್ವಹಿಸಿರ್ತದೆ. ಆದರೆ 2015-16ನೇ ಸಾಲಿನಲ್ಲಿ ಪ್ರಸ್ತುತ ಈಗಿನಿರ್ತಕ್ಕಂಥ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಏನು ಮಾಡ್ತಾರೆ, ಈ 50 ಸಮುದಾಯಗಳಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಮತ್ತು ಇವತ್ತಿಗೂ ಕೂಡ ಜನಸಂಪರ್ಕದಿಂದ ದೂರ ಉಳಿದು ಕಾಡಿನಲ್ಲಿ ಬದುಕಿರ್ತಕ್ಕಂಥ 12 ಅರಣ್ಯಾಧಾರಿತ ಮೂಲ ಆದಿವಾಸಿಗಳಿಗಾಗಿ ಪ್ರತ್ಯೇಕ ಒಂದು ಅಧ್ಯಯನ ಕೇಂದ್ರವನ್ನು ಆರಂಭ ಮಾಡ್ತಾರೆ. ಅದಕ್ಕೆ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ ಅಂತ ಹೆಸರಿಟ್ಟು ಕರೀತಾರೆ. ಪ್ರಮುಖವಾಗಿ ಇಲ್ಲಿ ಏನಂತಂದರೆ ಈ ಫಾರೆಸ್ಟ್ ಬೇಸ್ಡ್ ಟ್ರೈಬ್ಸ್ ಅಂತ ಏನು ಕರಿತೀರಿ ಅಂದರೆ ಅರಣ್ಯದ ಒಳಗಡೆ ಇರತಕ್ಕಂಥ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ PVTG ಅಂತ ಏನು ನಾವು ಕರಿತಿರ್ತೀವಲ್ಲ, koraga ಮತ್ತು ಜೇನು ಕುರುಬರನ್ನು ಒಳಗೊಂಡಂತೆ ಅರಣ್ಯ ಆಧಾರಿತ ಇರುಳಿಗರು, ಸೋಲಿಗರು, ಅಸಲರು, ಸಿದ್ದಿಗಳು, ಗೌಡಲು, ಮಲೆಕುಡಿಯ, ಕುಡಿಯ, ಈ ರೀತಿ yarva, ಈ ರೀತಿ ಒಂದು 12 ಸಮುದಾಯಗಳನ್ನ ಒಟ್ಟಾರೆಯಾಗಿ ಇಲ್ಲಿ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದಲ್ಲಿ ಒಂದು ಸಂಶೋಧನೆ ಮತ್ತು ತರಬೇತಿಗಳು ಮತ್ತು ಅವರ ಬಹಳ ಪ್ರಮುಖವಾಗಿ ಅವರ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ದಾಖಲೀಕರಣ ಮಾಡ್ತಕ್ಕಂಥದ್ದು, ಅವ್ರಿಗೆ ಅಗತ್ಯವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವ್ರಿಗೆ ಏನು ಬೇಕಾಗಿದೆ ಅಂತಕ್ಕಂಥದ್ದನ್ನು ಸಂಗ್ರಹಣೆ ಮಾಡಿ ಸರ್ಕಾರಕ್ಕೆ ವರದಿ ನೀಡುವ ನಿಟ್ಟಿನಲ್ಲಿ ಮೊದಲನೇ ಬಾರಿಗೆ ಇದನ್ನು 2015-16ರ ಆಯವ್ಯಯದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಒಂದು ವಿಶೇಷ ಅನುದಾನವನ್ನು ಕೊಟ್ಟು ಇದೊಂದು ಪ್ರತ್ಯೇಕವಾಗಿ ಅಂದರೆ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯ ಒಂದು ಪ್ರತ್ಯೇಕ ಘಟಕವಾಗಿ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರವನ್ನು ಆರಂಭ ಮಾಡ್ತದೆ. ಬಹಳ ಪ್ರಮುಖವಾಗಿ ಇದು ಆರಂಭಿಸುವ ಜೊತೆಗೆ ಪ್ರಸ್ತುತ ಮುಖ್ಯಮಂತ್ರಿಗಳಿಗೆ ಒಂದು ಆಶಯ ಇರ್ತದೆ, ಏನಂದರೆ ಇಂತಹ ಒಂದು ಅಧ್ಯಯನ ಕೇಂದ್ರಗಳು ಆ ಸಮುದಾಯಗಳಿಂದಲೇ ಬಂದರೆ ಎಷ್ಟೋ ಅನುಕೂಲ ಆಗ್ತದೆ ಮತ್ತು ಇಂತಹ ಅಧ್ಯಯನ ಕೇಂದ್ರಗಳಲ್ಲಿ ಸಂಶೋಧನಾಧಿಕಾರಿಗಳು ಅಂತಕ್ಕಂಥವ್ರು ಆ ಕಟ್ಟಕಡೆಯ ಸಮುದಾಯದವರೇ ಇರಬೇಕು ಅನ್ನೋ ಒಂದು ಆಶಯದಿಂದ ಮೊದಲನೇ ಬಾರಿಗೆ ಇವತ್ತಿನ ಬಿಳಿಗಿರಿ ರಂಗನ ಬೆಟ್ಟದ ಡಾಕ್ಟರ್ ಸಿ ಮಾದೇಗೌಡ ಅಂತ ಸೋಲಿಗ ಸಮುದಾಯದವರನ್ನ ಪ್ರಥಮವಾಗಿ ಅಲ್ಲಿ ಸಂಶೋಧನಾಧಿಕಾರಿಯನ್ನಾಗಿ ಮಾಡುತ್ತೆ. ಅದಾದ ನಂತರ ಅದು 2017ರಿಂದ 2020ರವರೆಗೂ ಕಾರ್ಯನಿರ್ವಹಿಸಿ ತದನಂತರ 3 ವರ್ಷಗಳ ಕಾಲ ಅದು ಕಾರ್ಯ ಸ್ಥಗಿತಗೊಳಿಸ್ತದೆ. ತದನಂತರ ಪ್ರಸ್ತುತ ಸರ್ಕಾರ ಬಂದಂಥ ಒಂದೇ ತಿಂಗಳಲ್ಲಿ ಮತ್ತೆ ಅಧ್ಯಯನ ಕೇಂದ್ರವನ್ನು ಆರಂಭಿಸಿ ಅಲ್ಲಿಗೆ ಇರುಳಿಗ ಸಮುದಾಯದಲ್ಲಿ ಅದನ್ನು ನನ್ನನ್ನು ಡಾಕ್ಟರೇಟ್ ಪದ ಮೊದಲ ಡಾಕ್ಟರೇಟ್ ಪಡೆದಂಥ ಇರುಳಿಗ ಸಮುದಾಯದನ್ನು ಸಂಶೋಧನಾಧಿಕಾರಿಯಾಗಿ ನೇಮಕ ಮಾಡಿದೆ. ನಾನು ಬಂದು 3 ತಿಂಗಳಾಗಿದೆ. ಈಗ ಹಲವಾರು ಯೋಜನೆಗಳನ್ನು ನಾವು ಕೂಡ ಹಾಕ್ಕೊಂಡಿದ್ದೀವಿ. ಜೊತೆಗೆ ಮೊದಲನೇ ಬಾರಿಗೆ ಇಡೀ ಎಲ್ಲ 12 ಸಮುದಾಯದ ಮುಖಂಡರುಗಳನ್ನ ಕಚೇರಿಗೆ ಕರೆದು ಮತ್ತು ನಾವು ಹಾಡಿಗಳಿಗೂ ಕೂಡ ಭೇಟಿ ನೀಡಿ ಅವ್ರ ಜೊತೆ ಮಾತಾಡಿ ಅವ್ರಿಗೇನು ಅಗತ್ಯ ಇರ್ತಕ್ಕಂಥ ಸಮಯ, ಅವ್ರಿಗೆ ಅಗತ್ಯ ಇರೋ ಯೋಜನೆಗಳನ್ನ ಸಿದ್ಧಪಡಿಸುವಂಥ ಕೆಲಸ ನಿರಂತರ ಮಾಡ್ತಾ ಬರ್ತಾ ಇದ್ದೀವಿ ಸರ್.
ಸರ್, ಈಗ ತಾವು ಹೇಳಿದ್ರಿ ಕರ್ನಾಟಕ ಬುಡಕಟ್ಟು ಸಂಶೋಧನಾ ಕೇಂದ್ರದ ಒಂದು ಭಾಗವಾಗಿ ಈ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ ತನ್ನ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತು ಅಂತ ಹೇಳಿದ್ರಲ್ಲ ಸರ್, ಇದರ ಮೂಲ ಗುರಿ ಉದ್ದೇಶಗಳೇನು ಸರ್?
ಸರ್, ಇದು ಬಹಳ ಪ್ರಮುಖವಾಗಿ ಈ ಅರಣ್ಯದಲ್ಲಿರ್ತಕ್ಕಂಥ 12 ಮೂಲ ಆದಿವಾಸಿ ಸಮುದಾಯಗಳ ಅವರ ಸಂಸ್ಕೃತಿ ಏನಾಗ್ತಾ ಇದೆ ಇವತ್ತಿನ ಆಧುನಿಕೀಕರಣದ ಜೊತೆಗೆ ಅವರ ಸಂಸ್ಕೃತಿನ ನಾವು ಹೇಗೆ ಉಳಿಸ್ಕೋಬೇಕಾಗಿದೆ, ಯಾವ ಮಾದರಿಯಲ್ಲಿ ಉಳಿಸ್ಕೋಬೇಕಾಗಿದೆ, ಇವತ್ತಿನ ದಾಖಲೀಕರಣ ಅಂತಕ್ಕಂಥದ್ದು ಯಾವ ಮಾದರಿಯಲ್ಲಿ ಆಗಬೇಕಾಗಿದೆ, ಹಿಂದೆ ಪತ್ರಿಕೆಗಳು ಪೇಪರ್ಗಳ ಮುಖಾಂತರ ದಾಖಲೀಕರಣ ಮಾಡಬೇಕಾ ಅಥವಾ ಇವತ್ತಿನಿರ್ತಕ್ಕಂಥ ಡಿಜಿಟಲ್ ಏನಿದೆಯಲ್ಲ ಅದರ ಮೇಲೆ ನಾವು ಇವ್ರನ್ನ ದಾಖಲೀಕರಣ ಮಾಡ್ಕೋಬೇಕಾ ಅನ್ನೋ ನಿಟ್ಟಿನಲ್ಲಿ ಏನು ಮಾಡ್ತಾ ಇದೀವಿ, ಆ ಸಂಸ್ಕೃತಿಯನ್ನು ಉಳಿಸ್ಕೋಬೇಕಾದ ಅನಿವಾರ್ಯತೆ ಇದೆ. ಸಂಸ್ಕೃತಿ ಉಳಿಯೋದು ಅಂತಂದರೆ ಇದೊಂದು ಜನರನ್ನ ಹೊರತು ಉಳಿಸೋದಲ್ಲ, ಜನರನ್ನ ಉಳಿಸ್ಕೋಬೇಕು. ಕಮ್ಯುನಿಟಿ ಸಮುದಾಯಗಳನ್ನ ಉಳಿಸ್ಕೊಂಡಾಗ ಮಾತ್ರ ಆ ಸಂಸ್ಕೃತಿ ಅಂತಕ್ಕಂಥದ್ದು ಉಳ್ಕೊಳ್ಳುತ್ತೆ. ಇವತ್ತು ತಮಗೆ ಗೊತ್ತಿರ್ತಕ್ಕಂಥದ್ದು ಸಂಸ್ಕೃತಿ ಮತ್ತು ಸಂಪ್ರದಾಯ, ಈ ಧರ್ಮ ವಿಚಾರಗಳಲ್ಲಿ ತುಂಬ ಚರ್ಚೆಗಳಾಗ್ತಾ ಇದೆ. ಅಂಥದ್ರಲ್ಲಿ ಬುಡಕಟ್ಟುಗಳು ಮತ್ತು ಆದಿವಾಸಿಗಳ ಸಂಸ್ಕೃತಿ ಮತ್ತು ಧರ್ಮ ಇವುಗಳನ್ನ ಸೂಕ್ಷ್ಮವಾಗಿ ಗ್ರಹಿಸೋ ಜೊತೆಗೆ ಅಧ್ಯಯನ ಮಾಡಿಗಳಬೇಕಾಗಿದೆ. ಯಾಕೆಂದರೆ ಅವರ ಧರ್ಮದ ಕಲ್ಪನೆಗಳು, ಅವರ ಸಂಸ್ಕೃತಿಯ ಕಲ್ಪನೆಗಳೇ ಭಿನ್ನವಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಆದಿವಾಸಿಗಳನ್ನು ಅಧ್ಯಯನ ಮಾಡಿ ಅವ್ರನ್ನ ಉಳಿಸ್ಕೊಂಡಾಗ ಮಾತ್ರ ಆ ಸಮುದಾಯಗಳನ್ನು ಉಳಿವಿಕೆನೂ ಸಾಧ್ಯ ಆಗ್ತದೆ ಸರ್.
ಸರ್, ಹಾಗಿದ್ರೆ ಪ್ರಸ್ತುತವಾಗಿಯೂ ಮೂಲ ಆದಿವಾಸಿಗಳು ಎದುರಿಸ್ತಿರುವಂಥ ಪ್ರಮುಖ ಸಮಸ್ಯೆಗಳಾವುವು ಸರ್?
ಸರ್, ಬಹಳ ಪ್ರಮುಖವಾಗಿ ಈಗ ಏನು ನಾವು 12 ಸಮುದಾಯಗಳನ್ನ ಗುರುತಿಸಿದ್ರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯ ಸಮಸ್ಯೆಗಳನ್ನ ಈ 12 ಮೂಲ ಆದಿವಾಸಿ ಸಮುದಾಯಗಳು ಅನುಭವಿಸ್ತಾ ಬರ್ತಿದ್ದಾರೆ. ಬಹಳ ಪ್ರಮುಖವಾಗಿ ನಾಗರಹೊಳೆ ಈ ಭಾಗದ ಅಂದರೆ ಕೊಡಗು ಭಾಗ ಮತ್ತು ಚಾಮರಾಜನಗರ ಈ ಕಡೆ ಭಾಗಗಳ ಸಮಸ್ಯೆಗಳು ಬೇರೆ ಥರ ಇದೆ. ಅಲ್ಲಿ ಲೈನ್ ಮನೆಗಳಲ್ಲಿ ಬರ್ತಕ್ಕಂಥ ಸಮುದಾಯಗಳಾಗಿರ್ಬೋದು, ಅಥವಾ ಕಾಡಿನ ಒಳಗಡೆ ಇರತಕ್ಕಂಥ ಅರಣ್ಯದ ಅಧಿಕಾರಿಗಳ ಜೊತೆ ಇವರ ನಿರಂತರ ಸಂಘರ್ಷಗಳಿರ್ತಕ್ಕಂಥದ್ದು, ಮತ್ತು ಅವ್ರ ಪುನರ್ವಸತಿಗೆ ಒಳಪಟ್ಟಿರ್ತಕ್ಕಂಥ ಸಂದರ್ಭಗಳು, ಅಂದರೆ ಪುನರ್ವಸತಿಗೆ ಒಳಪಟ್ಟದಾದ ನಂತರ ಅವ್ರಿಗೆ ಎದುರಿಸತಕ್ಕಂಥ ಸಮಸ್ಯೆಗಳಿರ್ಬೋದು, ಪುನರ್ವಸತಿಗೆ ಒಳಪಡದೇ ಇರತಕ್ಕಂಥದ್ದು ಕಾಡಲ್ಲೇ ಕೂಡ ಇವ್ರ ಬದುಕಿನ ಅಧಿಕಾರಿಗಳು ಮತ್ತು ಆ ಕಾನೂನಿನ ಒಳಗಡೆ ಈ ಸಮುದಾಯಗಳು ಎದುರಿಸಿರ್ತಕ್ಕಂಥ ಸಮಸ್ಯೆಗಳು ಭಿನ್ನ ಭಿನ್ನವಾಗಿದೆ. ಭಾಳ ಪ್ರಮುಖವಾಗಿ ನಿಮ್ಗೆ ಹೇಳಬೇಕು ಅಂದರೆ ರಾಮನಗರದಂಥ ಒಂದು ಕೂಗಳತೆ, ಬೆಂಗಳೂರಿಂದ ಕೂಗಳತೆ ಇರತಕ್ಕಂಥ ಇರುಳಿಗರು ತುಂಬ ಹಲವಾರು ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲದೆ, ಅಂದರೆ ಕುಡಿಯೋ ನೀರು, ಮನೆಗಳೇ ಇಲ್ಲದೆ ಬದುಕ್ತಾ ಇರ್ತಕ್ಕಂಥ ಸಂದರ್ಭಗಳನ್ನ ಕಾಣಬಹುದಾಗಿದೆ. ಹಾಗೆಯೇ ಇನ್ನು ಕೊಡಗು ಈ ಭಾಗಗಳಲ್ಲಿ ಮತ್ತು ಈ ಉತ್ತರ Kannada ಭಾಗಗಳು, ಉಡುಪಿ ದಕ್ಷಿಣ Kannada ಭಾಗಗಳಲ್ಲಿ ಅಲ್ಲಿ ಬೇರೆ ಥರದ ಒಂದು ಸಮಸ್ಯೆಗಳನ್ನು ನಾವು ಕಾಣ್ಬೋದಾಗಿದೆ. ಕೊರಗರಲ್ಲಿ ನಿರಂತರವಾಗಿ ಅವರ ಜನಸಂಖ್ಯೆ ಇಳಿಮುಖ ಆಗ್ತಾ ಹೋಗ್ತಾ ಇದೆ, ಅವರಲ್ಲಿ ಹಲವಾರು ಕಾಯಿಲೆಗಳಾಗ್ತಾ ಇದೆ. ಮತ್ತು ಈ ಚಾಮರಾಜನಗರ ಮತ್ತು H D Kote ಈ ಭಾಗಗಳಲ್ಲಿ ಸಿಕ್ಕಲ್ ಸೆಲ್ ಎನಿಮಿಯಾ ಅಂತಕ್ಕಂಥ ಒಂದು ರಕ್ತಹೀನತೆ ಕಾಯಿಲೆಗಳು ಅವರಲ್ಲಿ ಹೆಚ್ಚು ಕಂಡು ಬಂದಾಯಿತು. ಅದೊಂಥರ ಜಿನೆಟಿಕ್ ಸಮಸ್ಯೆಗಳಾದದ್ದರಿಂದ ನಿರಂತರವಾಗಿ ಅವರ ಒಂದು ಜನಸಂಖ್ಯೆನೇ ಇಳಿಮುಖವಾಗ್ತಾ ಇದೆ. ಈ ರೀತಿ ಒಂದೊಂದು ಪ್ರಾದೇಶಿಕವಾಗಿ ಭಿನ್ನ ಭಿನ್ನವಾದ ಸಮಸ್ಯೆಗಳನ್ನ ಸಮುದಾಯಗಳು ಎದುರಿಸ್ತಾ ಬರ್ತಿದ್ದಾರೆ ಬಹಳ ಪ್ರಮುಖವಾಗಿ.
ಸರ್, ಈ 12 ಅರಣ್ಯಾಧಾರಿತ ಮೂಲ ಆದಿವಾಸಿಗಳು ಏನು ಈ ರೀತಿಯ ಸಮಸ್ಯೆಗಳನ್ನ, ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ ಸರ್, ಇನ್ನುಳಿದ ಬುಡಕಟ್ಟು ಜನಾಂಗಗಳಿಗೂ ಈ ಆದಿವಾಸಿಗಳಿಗೂ ಎಷ್ಟು ಭಿನ್ನತೆ ಕಂಡು ಬರ್ತಾ ಇದೆ ಸರ್?
ಸರ್, ಬಹಳ ಪ್ರಮುಖವಾಗಿ ಈ 12 ಅರಣ್ಯಾಧಾರಿತ ಅಂತ ನಾವೇನು ಹೆಸರಲ್ಲೇ ಗುರುತಿಸುವ ನಿಟ್ಟಿನಲ್ಲಿ 12 ಸಮುದಾಯಗಳು ಇವತ್ತಿಗೂ ಕಾಡನ್ನೇ ನಂಬಿ ಬದುಕ್ತಾ ಇರ್ತಕ್ಕಂಥ ಸಮುದಾಯಗಳು. ಈ ಸಮುದಾಯಗಳು ಇವತ್ತು ನಾಗರೀಕರಣಕ್ಕೆ ಒಗ್ಗದೇ ಇರ್ತಕ್ಕಂಥ ಸಮುದಾಯಗಳಿವು. ಬಹಳ ಪ್ರಮುಖವಾಗಿ ಈ ಸಮುದಾಯಗಳು ಏನಾಗ್ತಿದೆ ಅಂದರೆ ಇವತ್ತಿಗೂ ತಮ್ಮ ಪಾರಂಪರಿಕ ನಂಬಿಕೆ, ಆಚರಣೆ, ಸಂಸ್ಕೃತಿ, ಹಾವಭಾವಗಳನ್ನು, ಅಂಜಿಕೆ ಸ್ವಭಾವಗಳನ್ನ ಬಿಟ್ಟು ಬರದಿರತಕ್ಕಂಥ ಸಮುದಾಯಗಳು.
ಈ 12 ಸಮುದಾಯಗಳಲ್ಲಿ ಇವತ್ತಿಗೂ ಕೂಡ ನಾವು ಬೆರಳೆಣಿಕೆಯಷ್ಟು ಮಾತ್ರ ವಿದ್ಯಾವಂತರನ್ನು ನಾವು ಕಾಣ್ಬೋದಾಗಿದೆ. ಯಾಕೆಂದರೆ ಈ ಸಮುದಾಯಗಳು ಇವತ್ತು ಕಾಡಂಚಿನ ಮತ್ತು ಕಾಡಿನ ಒಳಗಡೆ ವಾಸ ಮಾಡ್ತಿರೋದ್ರಿಂದ ಇವರು ಶಾಲೆಗಳ ಕಡೆ ಮುಖ ಮಾಡೋಕ್ಕಾಗ್ತಿಲ್ಲ. ಇವತ್ತಿನ ಆಧುನಿಕತೆಯಿಂದ ಒಂದು ಕಡೆ ಈಗ ಅದರಲ್ಲಿ ರಾಮನಗರನ ಒಂದು ಭಿನ್ನವಾಗಿ ನಾವು ನೋಡಬೇಕಾಗಿದೆ. ಅದು ನಾಗರಿಕತೆಯ ಹೊಡೆತಕ್ಕೆ ಸಿಕ್ಕಿ ಈ ಮಳೆ ನೆರಳು ಪ್ರದೇಶಗಳಲ್ಲಿ ಹೇಗೆ ಮಳೆ ಬೀಳಲ್ವೋ ಆ ರೀತಿ ಆ ಸಮುದಾಯಗಳ ಆ ರಾಮನಗರದ ಈರುಳ್ಳಿಗ ಸ್ಥಿತಿಗತಿಗಳೇ ಬೇರೆ. ಇನ್ನು ಉಳಿದಂತೆ ಕೊಡಗು, H D Kote ಭಾಗ, ಮೈಸೂರು ಈ ಭಾಗದ ಮತ್ತು ಸಿದ್ದಿ ಸಮುದಾಯಗಳ ಸಮಸ್ಯೆಗಳೇ ಬೇರೆ ಆಗ್ತಿದೆ. ಅವರು ಸಂಪೂರ್ಣ ಕಾಡು ಒಳಗಡೆ ಇರೋದ್ರಿಂದ ಅವರು ಶಿಕ್ಷಣದಿಂದ ಇವತ್ತಿನ ನಗರೀಕರಣದ ಎಲ್ಲ ಆಯಾಮಗಳಿಂದನೂ ಕೂಡ ಅವರು ವಂಚಿತರಾಗಿ ಬದುಕ್ತಾ ಇದ್ದಾರೆ. ತುಂಬ ಅವರಿಗೆ ಇವತ್ತಿನ ಬದುಕು ಅಂದರೆ ಸರ್ಕಾರ ನಮ್ಮ ಜೊತೆಗಿದೆ ಅಂತಕ್ಕಂಥದ್ದು ಭಾವನೆಗಳು ಅವರಲ್ಲಿ ಯಾಕೋ ಇನ್ನು ಇದುವರೆಗೂ ಮೂಡ್ತಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಈ ತರಹ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪಿಸಿಕೊಂಡು ಆ ಸಮುದಾಯದಲ್ಲಿ ಬಂದವರಿಗೆ ಅವಕಾಶಗಳನ್ನು ಒಂದು ರಿಸರ್ಚ್ ಸಂಶೋಧನಾಧಿಕಾರಿ ಆಗಿರಲಿ ಅಥವಾ ಇನ್ವೆಸ್ಟಿಗೇಟರ್ ಆಗಿರಲಿ, ಮಾಹಿತಿ ಸಂಗ್ರಹಕರಲ್ಲಿ ಈ ರೀತಿ ಮಾಡ್ತಿದ್ರೂ ಕೂಡ ಸಮುದಾಯಗಳಿಗೆ ಇನ್ನೂ ಸರ್ಕಾರದ ಮೇಲೆ ಆ ರೀತಿ ಒಂದು ಒಲವು ಬರದೇ ಇರತಕ್ಕಂಥದ್ದು, ಆ ಸಮುದಾಯಗಳಲ್ಲಿರ್ತಕ್ಕಂಥ ಒಂದು ಶಿಕ್ಷಣದ ಕೊರತೆ, ಆ ಥರದ ಒಂದು ಈ ಒಂದು ಸಮಾಜವನ್ನು ನಮಗಾಗಿದೆ ಅಂತಕ್ಕಂಥ ಭಾವನೆ ಬರದೇ ಇರತಕ್ಕಂಥದ್ದು ಭಾಳ ಪ್ರಮುಖ ಅಂತಂದು ನಾವಾದರೂ ಭಾವಿಸ್ತೇವೆ.
ಸರ್, ಹಾಗಿದ್ರೆ ನಮ್ಮ ಮೈಸೂರು ಮತ್ತು H D Kote ಭಾಗದಲ್ಲಿ ಯಾವ್ಯಾವ ಅರಣ್ಯಾಧಾರಿತ ಮೂಲ ಆದಿವಾಸಿಗಳು ಕಂಡು ಬರ್ತಾರೆ ಸರ್? ಪ್ರಸ್ತುತ ಅವರ ಸ್ಥಿತಿಗತಿ ಹೇಗಿದೆ ಸರ್?
ಸರ್, ಈಗ ಭಾಳ ಪ್ರಮುಖವಾಗಿ H D Kote ಭಾಗದಲ್ಲಿ ಎರವರಿದ್ದಾರೆ, ಜೇನು ಕುರುಬರಿದ್ದಾರೆ, ಸೋಲಿಗರಿದ್ದಾರೆ, ಹಸಲರು ಕಮ್ಯುನಿಟಿಯವರು ಸ್ವಲ್ಪ ಭಾಗದಲ್ಲಿದ್ದಾರೆ. ಈ ಥರದ ಒಂದು ಫಾರೆಸ್ಟ್ jenu kuruba, ಈ ಥರದ betta kuruba ಸಮುದಾಯಗಳು ಕೂಡ ಈ ಭಾಗದಲ್ಲಿದ್ದಾರೆ. ಈ ಸಮುದಾಯಗಳಲ್ಲಿ ಒಂದೊಂದು ಕಮ್ಯುನಿಟಿ ಕೂಡ ಒಂದೊಂದು ಬೇರೆ ಬೇರೆ ಬೇರೆಯಾದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥ ನಾವು ಕಾಣಬಹುದಾಗಿದೆ. ಈಗ jenu kuruba ಸಮುದಾಯವು ತುಂಬ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಂಥ ಸಮುದಾಯ jenu kuruba ಸಮುದಾಯ. ಮತ್ತು betta kuruba ಸಮುದಾಯವು ಕೂಡ ಅದರದೇ ಒಂದು 12 ಸಮುದಾಯಗಳದ ಒಂದು ಸಾಮಾನ್ಯ ಸಮಸ್ಯೆಗಳು ಒಂದೇ ರೀತಿಯಲ್ಲೇ ಇದೆ. ಬಹಳ ಪ್ರಮುಖವಾಗಿ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲದೆ ಅವ್ರು ಬಳಲ್ತಿರ್ತಕ್ಕಂಥ ನಾವು ಕಾಣ್ತೀವಿ. ಯಾಕೆಂದರೆ ನಮ್ಮ ಈ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದಿಂದ ಈಗ ಒಂದು ಸರ್ವೆ ಮಾಡಿಸ್ತಾ ಇದೀವಿ. ಆ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳ ಮಂಜುನಾಥ್ ಪ್ರಸಾದ್ ಸರ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದ ಮೇಜರ್ ಮಣಿವಣ್ಣನ್ ಸಾಹೇಬ್ರವರ ಆಶಯದಂತೆ ಏನು ಈ ಫಾರೆಸ್ಟ್ ಬೇಸ್ಡ್ ಟ್ರೈಬ್ಸ್ಗಳು ಹೇಗಿದೆ, ಈ ಇವತ್ತಿನ ಪರಿಸ್ಥಿತಿಗಳಲ್ಲಿ ಏನಿದೆ, ಈ PM Janman ಕಾರ್ಯಕ್ರಮ ಅಂತಕ್ಕಂಥದ್ದು ಒಂದು ವಿಸ್ತಾರವಾಗಿ ಇವತ್ತು ಏನು 25,000 ಕೋಟಿ ಆಲ್ ಓವರ್ ಇಂಡಿಯಾದಲ್ಲಿ ರಿಲೀಸ್ ಮಾಡಿದ್ರು ಕೂಡ ಅಂತಹ ಅಂದರೆ ಈ PVTGಗಳಂತ ಏನು koraga ಮತ್ತು ಜೇನುಕುರು ಸಮುದಾಯಗಳ ಅಭಿವೃದ್ಧಿಗೋಸ್ಕರ ನಾವು ಮಾಡಿದ್ರು ಕೂಡ ಇನ್ನು ಈ ಥರದ ಫಾರೆಸ್ಟ್ ಬೇಸ್ಡ್ ಟ್ರೈಬ್ಸ್ಗಳು, ಈ ಥರ ಜೇನು ಕುರುಬರುಗಳು ಕೂಡ ಇವತ್ತಿನವರೆಗೂ ಕೂಡ ಬೇಸಿಕ್ ಸಮಸ್ಯೆಗಳಂದರೆ ಅವ್ರ ಹತ್ರ ಸರಿಯಾದ ದಾಖಲಾತಿಗಳಿಲ್ಲದೆ ಇರತಕ್ಕಂಥ ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ನಾವೇನು ಮಾಡಿದ್ದೀವಿ, ಇವತ್ತು ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ವತಿಯಿಂದ 26 ಜನ ಅದೇ ಸಮುದಾಯಗಳ ಅಂದರೆ ಈ ಫಾರೆಸ್ಟ್ ಬೇಸ್ಡ್ ಟ್ರೈಬ್ಸ್ಗಳು ಏನಿದಾರಲ್ಲ ಅದೇ ಸಮುದಾಯದವರ ಯುವಕ ಯುವತಿಯರನ್ನ ತೆಗೆದುಕೊಂಡು ಪ್ರತಿ ಮನೆ ಮನೆಗೂ ಹೋಗಿ ಅವರ ಮನೆ ಮನೆಗೂ ಹೋಗಿ ನಾವು ಅವ್ರ ಮನೆಗೆ ಒಂದು ಸ್ಟಿಕ್ಕರಿಂಗು ಕೂಡ ಮಾಡ್ತಾ ಇದೀವಿ. ನಾವು ಹೋಗಿದ್ದೀವಿ, ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿದ್ದೀವಿ ಅಥವಾ ಅವ್ರ ಮಾಹಿತಿಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥ ಕೆಲವೊಂದು ನಮ್ಗೆ ಆಧಾರವೂ ಸಿಗಬೇಕು ಮತ್ತು ಅವ್ರಿಗೂ ಅದು ಕನ್ಫರ್ಮೇಷನ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಮಾಡಿದ್ದೀವಿ, ಕಮ್ಯುನಿಟಿಗಳಿಗೆ ಪ್ರತಿ ಆಯಾ ಕಮ್ಯುನಿಟಿಯವ್ರನ್ನೇ ತೆಗೆದುಕೊಂಡು ಅವ್ರನ್ನ ಶಿಕ್ಷಣನ ನಾವು ಪರಿಗಣಿಸಿಲ್ಲ.
ಅಂದರೆ ಒಂದು ಸರ್ವೆ ಮಾಡಬೇಕು ಅಂದರೆ ಇಂತಿಷ್ಟು ಮಾನದಂಡಗಳ, ಶೈಕ್ಷಣಿಕ ಮಾನದಂಡಗಳಿರುತ್ತೆ. ಬಟ್ ಆದರೆ ನಾವು ಆ ನಿಟ್ಟಿನೆಲ್ಲ ಕೆಲಸ ಮಾಡ್ತಿಲ್ಲ. ಆ ಕಮ್ಯುನಿಟಿಲಿ SLCಯಿಂದ ಯಾರೇ ಮೇಲ್ಪಟ್ಟು ಓದಿದ್ರು ಅಂದರೆ ಅಟ್ಲೀಸ್ಟ್ ಒಂದು ಬರವಣಿಗೆಯ ಒಂದು ಜ್ಞಾನ ಆದರೂ ಇದ್ದರೆ ಸಾಕು ಅನ್ನೋದಕ್ಕಂಥ ಮಾನದಂಡ ತೆಗೆದುಕೊಂಡು ಆ ಕಮ್ಯುನಿಟಿಯವ್ರನ್ನ ಅಲ್ಲಿ ಕಳಿಸಿದ್ದೀವಿ. ಈಗ ಪ್ರಸ್ತುತ ಸರ್ವೆ ನಡೀತಾ ಇದೆ. ಈಗ ಆಲ್ರೆಡಿ ಒಂದು 10ರಿಂದ 15 ಹಾಡಿಗಳ ಸಂಪೂರ್ಣ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇದೆ ನಮ್ಮ ಸರ್ವೆ. ಇದರಿಂದ ನಮಗೇನೆಂದರೆ ಅಲ್ಲಿನ ನೈಜ ಸಮಸ್ಯೆಗಳೇನಿದೆ, ಆ ಥರದ್ದು ಏನಾದ್ರು ಪ್ರಸ್ತುತ ಸಮಸ್ಯೆಗಳು ಏನೆಲ್ಲ ಎದುರಿಸಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ನಾವು ಕಲೆ ಹಾಕೊಂಡಂಗೆ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಹಾಗಿದ್ರೆ ಈ ಅಧ್ಯಯನ ಸಂಸ್ಥೆ ಆರಂಭವಾದ ದಿನಗಳಲ್ಲಿ ಯಾವ ರೀತಿಯ ಸಂಶೋಧನೆಗಳನ್ನ ಅಥವಾ ಯಾವ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ತನ್ನ ಕೆಲಸವನ್ನು ಶುರು ಮಾಡುತ್ತೆ ಸರ್?
ಸರ್, ಆರಂಭದಲ್ಲಿ ಡಾಕ್ಟರ್ ಸಿ ಮಾದೇಗೌಡ ಅಂತೇಳಿ ಒಬ್ಬರು ಸಂಶೋಧನಾಧಿಕಾರಿಗಳಿರ್ತಾರೆ. 2017ರಿಗೆ ಅವರು ಬರ್ತಾರೆ. ಅವ್ರು ಬಂದು jenu kuruba ಮತ್ತು ಕೊರಗರದ ಬೇಸ್ಲೈನ್ ಸರ್ವೆ ಮಾಡ್ತಾರೆ. ಆರಂಭದಲ್ಲಿ ಬೇಸ್ಲೈನ್ ಸರ್ವೆ ಆಗಿದೆ. ಬೇಸ್ಲೈನ್ ಸರ್ವೆ ಮಾಡಿದರೆ ಅಂದರೆ ಸಂಪೂರ್ಣವಾದ ಮಾಹಿತಿಗಳು, ಅವರ ಮನೆಯಲ್ಲಿ ಎಷ್ಟು ನಾಯಿ, ಕುರಿ, ಕೋಳಿ ತಾವಿಂದ ಹಿಡಿದು ಅವ್ರು ಏನೆಲ್ಲ ಮನೆಯ ವಸ್ತುಗಳಿದೆ ಮತ್ತು ಅವರಲ್ಲಿರ್ತಕ್ಕಂಥ ಸರ್ಕಾರಿ ದಾಖಲಾತಿಗಳು ಯಾವ್ಯಾವು ಅಂತ ಎಲ್ಲ ಸಂಪೂರ್ಣವಾದ ಬೇಸ್ಲೈನ್ ಮಾಹಿತಿನ jenu kuruba ಮತ್ತು ಕೊರಗರಿಗೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಅವರು ಸಬ್ಮಿಟ್ ಮಾಡಿದ್ದಾರೆ. ಅದು ನಮ್ಮಲ್ಲಿ ಪಬ್ಲಿಷ್ ಕೂಡ ಆಗಿದೆ. ನಾವು ಸರ್ಕಾರ ಕೂಡ ಆ ವರದಿಯನ್ನು ಕೊಟ್ಟಿದ್ದೇವೆ jenu kuruba ಮತ್ತು ಕೊರಗಗೆ ಸಂಬಂಧಪಟ್ಟಂಗೆ. ಸಿ ಮಾದೇಗೌಡರ ನಂತರ ನಾವು ಪ್ರಸ್ತುತ ಈ ಸಾಲಿನಲ್ಲಿ ಏನು ಮಾಡಿದ್ದೀವಿ, ನಾವೊಂದು 3 ಯೋಜನೆಗಳನ್ನ ಆರಂಭಿಸ್ಕೊಂಡಿದ್ದೀವಿ. ಮೊದಲನೇದಾಗಿ ನಮ್ಮ ಸನ್ಮಾನ್ಯ ಶ್ರೀ ಇಂದಿನ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಮಂಜುನಾಥ್ ಪ್ರಸಾದ್ ಸರ್ ಮತ್ತು ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಮೇಜರ್ ಮಣಿವಣ್ಣನವರ ಆಶಯದಂತೆ ನಾವು ಈ ಫಾರೆಸ್ಟ್ ಬೇಸ್ಡ್ ಟ್ರೈಬ್ಸ್ಗಳೇನಿದಾರಲ್ಲ, ಅರಣ್ಯ ಆಧಾರಿತ ಮೂಲ ಆದಿವಾಸಿ ಸಮುದಾಯಗಳಿದಾರಲ್ಲ, ಇವ್ರದ್ದು ಕೂಡ ಬೇಸ್ಲೈನ್ ಸರ್ವೆ ಮಾಡಬೇಕು. ನಮಗೆ ಒಂದು 3 ತಿಂಗಳು ಕಾಲಾವಕಾಶದಲ್ಲಿ ಒಂದು ಇಂತಿಷ್ಟು ಮೊತ್ತದಲ್ಲಿ ನಮಗೆ ಅವಕಾಶವನ್ನು ಕೊಟ್ಟಿದ್ದರಿಂದ ಅದನ್ನು ಸದುಪಯೋಗ ಪಡಿಸ್ಕೊತಾ ಇದ್ದೀವಿ. ಈ PM Janman ಕಾರ್ಯಕ್ರಮದ ಅದನ್ನು ಸದುಪಯೋಗ ಪಡಿಸ್ಕೊಂಡ ಜೊತೆಗೆ ನಾವು ಬೇಸ್ಲೈನ್ ಸರ್ವೆನೂ ಕೂಡ ಈ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಅದಾದಮೇಲೆ ರಾಮನಗರ ಜಿಲ್ಲೆಯಲ್ಲಿ ಏನು ಮಾಡಿದ್ವಿ, ಈ MSWದಲ್ಲಿ ಸಮ್ಮರ್ ಕ್ಯಾಂಪ್ ಮತ್ತು ಬ್ಲ್ಯಾಕ್ ಪ್ಲೇಸ್ಮೆಂಟ್ ಅಂತ ಬಂದಂಥ ಹುಡುಗರುಗಳನ್ನ ಬಿಟ್ಟು, ಅಂದರೆ ನಮ್ಮಲ್ಲಿ ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಅವರಾಗ ಅವರ ಸ್ಕೂಲಿಂದ ಬರ್ತಾರೆ, ಅವ್ರ ಸರ್ಟಿಫಿಕೇಟ್ ಅಗತ್ಯ ಇರುತ್ತೆ. ಅಂಥವ್ರಿಗೆ ಏನು ಮಾಡ್ತಾ ಇದೀವಿ ನಾವು, ಅವ್ರ ಮುಖಾಂತರ ರಾಮನಗರದಲ್ಲಿ ಎಷ್ಟು ಡ್ರಾಪ್ಔಟ್ಸ್ ಮಕ್ಕಳುಗಳಾಗಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಯಾಕೆ ವಂಚಿತರಾಗಿದ್ದಾರೆ, ಎಷ್ಟು ಡ್ರಾಪ್ಔಟ್ಸ್ ಮಕ್ಕಳುಗಳಿದ್ದಾರೆ, ಪ್ರಸ್ತುತ ಎಷ್ಟು ಓದ್ತಿದ್ದಾರೆ ಅಂದರೆ 2015ರಿಂದ ಪ್ರಸ್ತುತದವರೆಗೆ ನಾವು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ವಿ. ಇದಾದ ನಂತರ ಪ್ರಥಮ ಬಾರಿಗೆ ಫಾರೆಸ್ಟ್ ಬೇಸ್ಡ್ ಟ್ರೈಬ್ಸ್ಗಳ ಮುಖಂಡರುಗಳನ್ನ ಕರೆದಿದ್ದೀವಿ ನಮ್ಮ ಇಲಾಖೆ ಕರೆದು. ನಮ್ಮ ಈ ಪ್ರಸ್ತುತ ಬಜೆಟ್ಗೂ ಕೂಡ ನಾವೇನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ ಅದನ್ನು ಆ ಕಮ್ಯುನಿಟಿಯವರೇ ಹೇಳಬೇಕು. ನಮ್ಮ ಈ ಮೂಲ ಆದಿವಾಸಿ ಅಧ್ಯಯನ ಉದ್ದೇಶ ಏನಂದರೆ ಸಮುದಾಯದವರಿಗೆ ಏನು ಬೇಕು, ಅವರ ಅಗತ್ಯತೆ ಏನಿದೆ, ಯಾವ ಯೋಜನೆಗಳಿಗೆ ಅವ್ರಿಗೆ ಪೂರಕ ಆಗುತ್ತದೆ ಅಂತ ಈ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಅವ್ರನ್ನೇ ಕರೆದು ಅವ್ರ ಕಡೆಯಿಂದನೇ ಒಂದು ಪ್ರಪೋಸಲ್, ಅವರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ನಮ್ಮಲ್ಲಿ ಕೆಲವು ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಆ ಚರ್ಚೆಯಲ್ಲಿ ಬಂದಿರತಕ್ಕಂಥ ಅಂಶಗಳನ್ನ ನಾವು ಪ್ರಸ್ತಾವನೆಯಾಗಿ ಸಿದ್ಧಪಡಿಸಿ ಈಗ ಸರ್ಕಾರಕ್ಕೂ ಕೂಡ ಆ ನಿಟ್ಟಿನಲ್ಲಿ ಸಬ್ಮಿಟ್ ಮಾಡಿದ್ದೀವಿ ಸರ್, ಎರಡು ಸಂಬಂಧಪಟ್ಟಂಗೆ. ಇದಾದ ನಂತರ ಏನು ಮಾಡ್ತಾ ಇದ್ದೀವಿ, ಈ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ವತಿಯಿಂದ ಯಾರು ಈ ಶಿಕ್ಷಣ SLC to PhD ವರೆಗೆ ಯಾರೀಗ ಶಿಕ್ಷಣ ಪಡೆದಿದ್ದಾರೆ ಅವ್ರನ್ನೂ ಕೂಡ ದಾಖಲೀಕರಣ ಮಾಡ್ತಕ್ಕಂಥ ಕೆಲಸಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ತದಾದ ನಂತರ ಈಗ ಏನು Janadhwani ಮೂಲಕ ಈಗ ಸಮುದಾಯದ ಕಟ್ಟಕಡೆಯ ಸಮುದಾಯಗಳನ್ನು ಕೂಡ ಒಂದು ಗುರುತಿಸುವುದು, ಅವ್ರಿಗೆ ಮಾಹಿತಿ ನೀಡ್ತಕ್ಕಂಥದ್ದು, ಇಲ್ಲಿ ಕರೆದು ಅವರ ಅಭಿಪ್ರಾಯಗಳು ಹಂಚಿಕೊಳ್ತಕ್ಕಂಥ ಕೆಲಸ ಮಾಡ್ತೀಯಲ್ಲ, ಅದೇ ನಿಟ್ಟಿನಲ್ಲಿ ಕೂಡ ನಾವು ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದಲ್ಲೂ ಕೂಡ ಆ ಥರದ ಯಾರಾದರೂ ಫಸ್ಟ್ ಡಾಕ್ಟರ್ ಆಗಿದ್ರದ್ದು, PUC ಪಡೆದಿರ್ತಕ್ಕಂಥದ್ದು, ಆ ಭಾಗದಲ್ಲಿದ್ದ ಆ ಊರಲ್ಲಿ ಅವರೇ ಮೊದಲಿಗರಾಗಿದ್ದು ಅಂಥವ್ರನ್ನು ಕರೆದು ಅವ್ರನ್ನ ಅವ್ರ ಮುಖಾಂತರ ಅವ್ರ ಅಭಿಪ್ರಾಯಗಳು ಸಂಗ್ರಹಿಸೋದು, ಮತ್ತು ಅಲ್ಲಿರ್ತಕ್ಕಂಥ ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರು ಇರ್ಬೋದು, ಆದಿವಾಸಿ ಹೋರಾಟಗಾರರು, ಇವನ್ನೆಲ್ಲ ದಾಖಲೀಕರಣಗಳು ಮಾಡ್ತಕ್ಕಂಥ ಕೆಲಸ ಕೂಡ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದಿಂದ ಮಾಡ್ತಾ ಇದ್ದೀವಿ ಸರ್.
ಸರ್, ಹಾಗೆಯೇ ಈ ಮೂಲ ಆದಿವಾಸಿಗಳ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಇವುಗಳ ಬೆಳವಣಿಗೆಯಲ್ಲಿ ತಮ್ಮ ಕೇಂದ್ರ ಯಾವ ರೀತಿ ಪಾತ್ರವನ್ನು ವಹಿಸ್ತಾ ಬರ್ತಾ ಇದೆ ಸರ್?
ಸರ್, ಬಹಳ ಪ್ರಮುಖವಾಗಿ ಈಗಾಗಲೇ ನಾನು ತುಂಬ ಪ್ರಸ್ತಾಪ ಮಾಡಿದ ಹಿನ್ನೆಲೆಯಲ್ಲಿ ಏನು ಮಾಡ್ತಿದ್ದೀವಿ, ಮೂಲ ಆದಿವಾಸಿಗಳಿಗೆ ಇವತ್ತು ಏನಾಗಿದೆ ಅಂತಂದರೆ ಆ ಸಮುದಾಯಗಳಿಗೆ ಏನು ಬೇಕು ಏನು ಬೇಡ ಅನ್ನೋದು ಬಹಳ ಪ್ರಮುಖವಾಗಿ ಚರ್ಚೆಯಲ್ಲಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇಲ್ಲಿವರೆಗೂ ಯೋಜನೆಗಳೆಲ್ಲ ಹೇಗೆ ಸಿದ್ಧ ಆಗ್ತಿದ್ವು ಅಂತಂದರೆ, ಏನು ನಾವು ಅಧಿಕಾರಿಗಳು ನಾವಿದ್ದೀವಲ್ಲ, ನಮಗೆ ನಮ್ಮ ಗ್ರಹಿಕೆಗೆ ಸರ್ಕಾರಕ್ಕೆ ಏನು ಅಗತ್ಯ ಇದೆ ಅಂತಕ್ಕಂಥದ್ದು ಎರಡು ಹಿನ್ನೆಲೆಯಲ್ಲಿ ಆಗ್ತಿತ್ತು. ಅಂದರೆ ಸಮುದಾಯದ ಹೆಸರು ಹೇಳಿಕೊಂಡು ಸಮುದಾಯಕ್ಕೆ ಇಂಥದ್ದು ಬೇಕು ಸಮುದಾಯಕ್ಕೆ ಅಂತಕ್ಕಂಥ ನಿರ್ಧರಿಸಿದ್ದು ನಾವಷ್ಟೇ.
ಹಾಂ
ನಾವೇನು ಮಾಡ್ತಿದ್ವಿ, ಒಂದು ಯೋಜನೆಗಳನ್ನ ಸಿದ್ಧಪಡಿಸಿ ಸರ್ಕಾರಕ್ಕೆ ಕೊಡ್ತಿದ್ವಿ.
ಹ್ಮ್
ಸರ್ಕಾರ ಆ ಯೋಜನೆ ಕೊಡ್ತಿದ್ದು, ಅದು ಸಮುದಾಯಕ್ಕೆ ಅಗತ್ಯ ಇರಲಿಲ್ಲ.
ಹ್ಮ್
ಆದರೆ ಏನು ಮಾಡ್ತೀವಿ, ಮೂಲಾದಿವಾಸಿಗಳ ಅಧ್ಯಯನ ಕೇಂದ್ರದ ವತಿಯಿಂದ ಏನು ಮಾಡ್ತಿದ್ದೀವಿ, ಪ್ರಸ್ತುತವಾಗಿ ಸಮುದಾಯಕ್ಕೆ ಏನು ಅಗತ್ಯ ಇದೆ, ಸಮುದಾಯ ಯಾವ್ಯಾವ ಸಮಸ್ಯೆಗಳಿಂದ ಬಳಲ್ತಾ ಇದೆ, ಸಮುದಾಯ ಏನೇನು ಸಮಸ್ಯೆಗಳಿಂದ ನರಳುತ್ತಾ ಇದೆ, ಸಮುದಾಯಕ್ಕೆ ಏನೇನು ಬೇಕಾಗಿದೆ, ಆ ಥರದ ದಾಖಲಾತೀಕರಣಗಳನ್ನ ನಾವೇನು ಮಾಡ್ತಿದ್ವಿ, ಸಂಗ್ರಹಣೆ ಮಾಡ್ತಿದ್ವಿ.
ಹ್ಮ್
ಅದನ್ನು ಪ್ರಸ್ತಾವನೆಯಾಗಿ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥದ್ದು. ಈ ರೀತಿ ಸಮುದಾಯಗಳಲ್ಲಿ ಎಲ್ಲೆಲ್ಲಿ ಈಗ ಸರಿಯಾದ ಸೆನ್ಸಸ್ಸು ಈ ಸಂದರ್ಭದಲ್ಲಿ ಆಗದೇ ಇರ್ತಕ್ಕಂಥದ್ದು. ಯಾಕೆಂದರೆ ಇರುಳಿಗ ಈ ಥರ ಬೇರೆ ಬೇರೆ ಸಮುದಾಯಗಳು ಏನು ಮಾಡ್ತಿದ್ದಾರೆ, ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ, ಮಾವಿನ ತೋಟಗಳಲ್ಲಿ, ಎಸ್ಟೇಟ್ಗಳಲ್ಲಿ ಬೇರೆ ರಾಜ್ಯಕ್ಕೆ ವಲಸೆ ಹೋಗಿರೋದು. ಹಾಗಾಗಿ ಸರಿಯಾದ ಮಾಹಿತಿಗಳು ಸಿಗ್ತಾ ಇಲ್ಲ. ಈ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಮತ್ತು ಅವರು ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ಸಮುದಾಯದವರು ಇದ್ದಾರೆ, ಮತ್ತು ಆಯಾ ಸಮುದಾಯಗಳಲ್ಲಿರ್ತಕ್ಕಂಥ ಕೆಲವು ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ಕೂಡ ಆ ನಿಟ್ಟಿನಲ್ಲಿ ಗುರುತಿಸ್ತಕ್ಕಂಥ ಕೆಲಸಗಳು ಯಾವ್ಯಾವ ಇದಾವೆ ಅಂತಕ್ಕಂಥದ್ದು, ಮತ್ತು ಅವ್ರಿಗೆ ಅಗತ್ಯ ದಾಖಲಾತಿ ಇದೆಯಾ ಇಲ್ವಾ, ಅದನ್ನು ಬಳಸ್ಕೊಳಕಾರ ಬರ್ತಿದೆಯಾ, ಅಥವಾ ಸರ್ಕಾರ ಸೌಲಭ್ಯ ಎಷ್ಟು ಪಡೆದಿದ್ದಾರೆ ಇಲ್ಲ, ಈ ರೀತಿ ಕೆಲಸಗಳನ್ನು ಕೂಡ ಅವ್ರಿಗೆ ಅರಿವು ಮೂಡಿಸ್ತಕ್ಕಂಥದ್ದು. ಮತ್ತು ಅದು ಅಗತ್ಯ ದಾಖಲಾತಿ ಬಂದ ಇಲ್ಲ ಅಂದರೆ ಅವ್ರನ್ನ ಗುರುತಿಸಿ ಅಲ್ಲಿ ನಾವು ಅವರಿಗೆ ಒಂದು ಕ್ಯಾಂಪೇನ್ ಮಾಡೋ ಮುಖಾಂತರ ಅಗತ್ಯ ದಾಖಲಾತಿಗಳನ್ನ ಸಂಬಂಧಪಟ್ಟ ITDP ಆಫೀಸರ್ಗಳಿಗೋ ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳಿಗೋ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೋ, ಅಥವಾ ಕಂದಾಯ ಇಲಾಖೆ ಅಧಿಕಾರಿ, ತಹಶೀಲ್ದಾರರು, AC ಈ ಥರದವ್ರ ಗಮನಕ್ಕೂ ಕೂಡ ತಂದು ಅವ್ರಿಗೆ ಮಾಡಿಕೊಡ್ತಕ್ಕಂಥ ಕೆಲಸ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ ವತಿಯಿಂದ ನಡೀತಿದೆ.
ಹ್ಮ್ ಸರ್, ಜೊತೆಗೆ ಈ ಮೂಲ ಆದಿವಾಸಿಗಳು ಆರ್ಥಿಕವಾಗಿರ್ಬೋದು, ಒಂದು ಸಾಮಾಜಿಕವಾಗಿ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಕೇಂದ್ರದಿಂದ ಯಾವ ರೀತಿ ಎಲ್ಲ ಅಧ್ಯಯನ ಕಾರ್ಯಚಟುವಟಿಕೆಗಳನ್ನ ಜರುಗ್ತಾ ಇದೆ ಸರ್?
ಸರ್, ಈಗ ನಮ್ಮದು ಇಂಪ್ಲಿಮೆಂಟೇಷನ್ ಏಜೆನ್ಸಿ ಅಲ್ಲ, ನಮ್ಮದೇನಿದು ಸಂಗ್ರಹಣೆ, ಆ ಮಾಹಿತಿ ಸಂಗ್ರಹಣೆ ಸರ್ಕಾರಕ್ಕೆ ವರದಿ ಕೊಡ್ತಕ್ಕಂಥ ಸಂಸ್ಥೆ.
ಹಾಂ ಹಾಂ
ನಾವೇನು ಮಾಡ್ತೀವಿ ಅದನ್ನೇ ಈಗ ಅಲ್ಲಿ ಹೇಳ್ದಂಗೆ ಅವ್ರಿಗೆ ಈಗ ನಾವು ಕೊರಗರಿಗೆ ಏನು ಮಾಡ್ತೀವಿ, ನೀವು ನ್ಯೂಟ್ರಿಷನ್ ಫುಡ್ಡಲ್ಲಿ ಸಿಗ್ತಾ ಇದೆ. ಅವ್ರು ನ್ಯೂಟ್ರಿಷನ್ ಫುಡ್ಡಲ್ಲಿ ಏನಾಗ್ತಿದೆ, ಈ ಹಕ್ಕಿಗಳನ್ನ ಅವ್ರು ತಿನ್ನಲ್ಲ, ಅವ್ರದೇ ಅಕ್ಕಿ ಬದಲಾವಣೆ ಬೇರೆ ಇರ್ತದೆ. ಮತ್ತು ಈ ಯೋಜನೆಗಳನ್ನು ಕೂಡ ಈಗ ಅವ್ರಿಗೆ ಕುರಿ ಕೊಡಬೇಕು, ಕೋಳಿ ಕೊಡಬೇಕು, ಈ ಥರದ ಯೋಜನೆಗಳು ಇದೆ ಸರ್ಕಾರದೊಳಗಡೆ ಇದೆ, ಅದು ಮಾಡ್ತಾ ಬಂದಿದ್ದೀವಿ. ಬಟ್ ಆದರೆ ಆ ಕುರಿ ಕೋಳಿಗಳು ಈ ನಾಗರಹೊಳೆ ಫಾರೆಸ್ಟಲ್ಲಿ ಬೀಳಿಸ್ಕೋಬೋದಾ, ಆಗ್ಬೋದಾ, ಅದು ಕುರಿ ಮೇಯ್ಸಕ್ಕೆ ಆಗ್ಬೋದಾ, ಅವ್ರಿಗೆ ಏನು ಅಗತ್ಯ ಇದೆ, ಆ ಸಮುದಾಯಗಳಿಗೆ ಅಗತ್ಯ ಆಗಿರ್ತಕ್ಕಂಥದ್ದು ಏನು, ಅವ್ರಿಗೆ ಏನು ಅಗತ್ಯ ಇದೆ, ಅವ್ರ ಡೆವಲಪ್ಮೆಂಟ್ಗೆ ಆಗ್ಬೇಕಾದ್ರೆ ಏನು ಮಾಡಬೇಕು, ಶಿಕ್ಷಣ ಸುಧಾರಣೆಗಳಿಗೆ ನಾವೇನು ಮಾಡ್ತಿದ್ದೀವಿ, ಇವತ್ತು ನಾವು ಆಶ್ರಮ ಸ್ಕೂಲ್ಗಳ ಮುಖಾಂತರ ಅವರಿಗೆ ಶಿಕ್ಷಣ ಕೊಡ್ತಾ ಇದೀವಿ.
ಹೌದು.
ಆದರೆ ಆ ಭಾಷೆಗಳು ಅವರಿಗೆ ಕಮ್ಯುನಿಟಿಗೆ ತಲುಪ್ತಾ ಇಲ್ಲ. ಅವ್ರದ್ದು ಪ್ರತ್ಯೇಕವಾದ ಭಾಷೆ ಇದೆ, ಅವ್ರದ್ದು ನಂಟಿದೆ. ನಮ್ಮ ಇವತ್ತಿನ Kannada ಗ್ರಾಂಥಿಕ ಭಾಷೆಗಳು ಅವ್ರಿಗೆ ಅರ್ಥನೇ ಆಗಲ್ಲ. ಜೇನು ಕುರುಬರದೇ ಒಂದು ಭಾಷೆ ಇದೆ, ಸೋಲಿಗರದೇ ಒಂದು ಭಾಷೆ ಇದೆ, ಕೊರಗರದೇ ಭಾಷೆ ಇದೆ, ಇರುಳಿಗರ ಭಾಷೆ ಇದೆ. ಆ ಮಕ್ಕಳುಗಳು ಹೊಂದಾಣಿಕೆ ಆಗಕ್ಕೆ ಸಾಧ್ಯ ಆಗ್ತಿಲ್ಲ. ಈ ನಿಟ್ಟಿನಲ್ಲಿ ಅವ್ರಿಗೆ ಅದನ್ನು ತುಂಬಬೇಕು. ಮತ್ತು ಅಲ್ಪ ಸ್ವಲ್ಪ ಹೇಗೋ ಮಾಡಿ ಶಿಕ್ಷಣ ಪಡೆದು ಬಂದಿರ್ತಾರೆ ಹೊರಗಡೆ, ಅವ್ರಿಗೆ ಏನು ಮಾಡೋದು, ಒಂದು ರೀತಿ ತರಬೇತಿಗಳನ್ನ ಕೊಡ್ತಕ್ಕಂಥದ್ದು, ಬೇರೆ ಬೇರೆ ವಲಯಗಳನ್ನ ಗುರುತಿಸ್ತಕ್ಕಂಥದ್ದು, ಅವ್ರಿಗೆ ತಿಳಿ ಹೇಳ್ತಕ್ಕಂಥದ್ದು. ಈ ರೀತಿ ವಲಯಗಳಿದೆ, ನಿಮಗೆ ಶಿಕ್ಷಣ ಆದಮೇಲೆ ನೀವು ಇಲ್ಲಿ ಬನ್ನಿ, MSW ಮಾಡಿ, PhD ಮಾಡಿ, ಈ ಥರ ನೀವು ಡಾಕ್ಟರೇಟ್ ಮಾಡಿ, ಅಥವಾ ಇನ್ನೊಂದು ಏನಾರ ನಿಮಗೆ ಉದ್ಯೋಗ ಆಧಾರಿತ ನಿಮಗೆ ತರಬೇತಿಗಳು ಬೇಕಾ ನಾವು ಕೊಡಿಸ್ತಿದ್ದೀವಿ, ಮೊಬೈಲ್ ಟ್ರೈನಿಂಗ್ಸ್ ಬೇಕಾ ಈ ಥರ ಮಾಡಿಸಿದ್ವಿ. ಈ ಥರದ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸಗಳು ಅವ್ರ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ ನಾವು ಈ ರೀತಿ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು, ಅದನ್ನು ದಾಖಲಾತಿ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಅಷ್ಟೇ. ಅಥವಾ ಸರ್ಕಾರಕ್ಕೆ ವರದಿ ಕೊಡ್ತೀವಿ, ಈ ರೀತಿ ಇವರಿಗೆ ಈ ಕಮ್ಯುನಿಟಿಗೆ ಇದು ಅಗತ್ಯ ಇದೆ, ಸರ್ಕಾರ ದಯಮಾಡಿ ಇವರಿಗೆ ಈ ಥರದ ಸೌಲಭ್ಯಗಳು ಕೊಟ್ಟರೆ ಅವ್ರು ಡೆವಲಪ್ಮೆಂಟ್ ಆಗ್ತಾರೆ ಅಂತಕ್ಕಂಥದ್ದು ಒಂದು ಮಧ್ಯಸ್ಥಿಕೆ, ಒಂದು ಸೇತುವೆಯಾಗಿ ಸರ್ಕಾರ ಮತ್ತು ಕಮ್ಯುನಿಟಿ ನಡುವೆ ಸೇತುವೆಯಾಗಿ ಕೆಲಸ ಮಾಡ್ತಿದ್ದೀವಿ ಸರ್ ನಾವು.
ಸರ್, ಹಾಗಿದ್ರೆ ಈ ತಮ್ಮ ಕೇಂದ್ರದ ಅಧ್ಯಯನ ಕಾರ್ಯಗಳಿಗೆ ಆದಿವಾಸಿಗಳ ಸಹಕಾರ ಹೇಗೆ ಸಿಗ್ತದೆ ಸರ್?
ಸರ್, ಭಾಳ ಪ್ರಮುಖವಾಗಿ ಸಂಸ್ಥೆ ಬಗ್ಗೆ ಇಷ್ಟು ಇನ್ನೂ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ತುಂಬ ಪ್ರಚಾರ ಆಗ್ತಾ ಇದೆ.
ಹೌದು.
ಬಟ್ ಸಮುದಾಯಗಳಿಗೆ ಏನಂದರೆ ನಮ್ಮ ತುಂಬ ಡೆವಲಪ್ಮೆಂಟ್ ನಂಬಿದ್ದಾರೆ ಅವರು. ಮೂಲ ಆದಿವಾಸಿಗಳು ಅಥವಾ ಈ TRI ಸಂಸ್ಥೆ ಬಗ್ಗೆ ಅವ್ರಿಗೆ ಏನಿದೆ ಅಂದರೆ, ಇದು ನಮ್ಮನ್ನು ಒಂದು ಕಡೆ ಒಂದು ಭಾಗದಲ್ಲಿ ಅರ್ಧ ಭಾಗ ಏನಂದರೆ ಇವರಿಂದ ನಮ್ಮ ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಭಾವನೆ ಇದೆ. ಇನ್ನೊಂದು ಭಾವನೆ ತುಂಬ ಅವ್ರಿಗೆ ಸಮುದಾಯ ಅವ್ರಿಗೆ ಏನಂತಂದರೆ ನಮಗೆ ಯಾಕೆ ಸರ್ಕಾರ ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಜನ ಇದ್ದಾರೆ. ಆ ಎರಡನ್ನೂ ಕೂಡ ನಾವು ಒಂದು ಕಡೆ ನಮಗೆ ಕೆಲವು ಸಂದರ್ಭಗಳಲ್ಲಿ ಸರ್ ನಮಗೆ ಈ ಥರ ಆಧಾರ್ ಕಾರ್ಡ್ ಸಿಕ್ಕಿಲ್ಲ, ನಮಗೆ ಲೋನ್ ಸಿಕ್ಕಿಲ್ಲ, ನಮ್ಮ ಮನೆ ಇಲ್ಲ, ನಾವು ಹೋದಾಗ ಸರ್ವೆಗೆ ಹೋದಾಗೆಲ್ಲ ನಮ್ಮನ್ನೇ ಹಿಡ್ಕೊಳ್ಳೋದವರು ನಮ್ಮ ಪ್ರಶ್ನೆ ಮಾಡ್ತಾರೆ, ಸರ್ ನಮ್ಗೆ ಲೋನ್ಗಳು ಸಿಕ್ಕಿಲ್ಲ, ನಮಗೆ ಮನೆಗಳಿಲ್ಲ, ನಮ್ಗೆ ಇವತ್ತು ಕುಡಿಯೋ ನೀರಿಲ್ಲ, ನಾವಿನ್ನೂ ಗುಡಿಸಲಲ್ಲಿದ್ದೀವಿ, ಇದಕ್ಕೇನಾದರೂ ಮಾಡಿ ಅಂತ ನಮ್ಮನ್ನು ಕೇಳ್ತಾರೆ. ನಾವೇನು ಮಾಡ್ಬೋದು, ಆ ಕಮ್ಯುನಿಟಿಯವರಿಗೆ ಅವ್ರಿಗೆ ನಾವು ಒಂದು ಧೈರ್ಯ ತುಂಬೋ ಕೆಲಸ ಮಾಡ್ತೀವಿ, ಒಂದು ಆತ್ಮಸ್ಥೈರ್ಯವನ್ನು ಮಾಡ್ತೀವಿ, ಶಿಕ್ಷಣದ ಗುಣಮಟ್ಟವನ್ನು ರೂಪಿಸ್ಕೊಳ್ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತೀವಿ, ಮತ್ತು ಈ ಸೌಲಭ್ಯಗಳನ್ನ ನೀವು ಪಡಿಬೇಕು ಅಂದರೆ ಏನು ಮಾಡಬಹುದು ಅನ್ನೋದು ಅವರಿಗೆ ಒಂದು ಮಾರ್ಗದರ್ಶನ ನೀಡ್ತೀವಿ. ಹಾಗಾಗಿ ಮೂಲ ಆದಿವಾಸಿಗಳ ಸಮುದಾಯಗಳ ಬಗ್ಗೆ, ಸಮುದಾಯಗಳು ಮತ್ತು ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಮತ್ತು TRI ಬಗ್ಗೆ ಜನರಿಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಒಲವಿದೆ ಸರ್. ಅವರು ಹಾಗಾಗಿ ಒಂದಿಷ್ಟು ಸಹಕಾರವನ್ನು ನೀಡ್ತಾ ಇದ್ದಾರೆ. ಪ್ರತಿ ವಾರ ಬರ್ತಾರೆ, ಬಂದಾಗೆಲ್ಲ ಅವರು ಗೈಡೆನ್ಸ್ ಮಾಡ್ತಾರೆ, ಈ ಥರ ಮಾಡಿ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ನಮಗೊಂದು ಮಾರ್ಗದರ್ಶನವನ್ನು ನೀಡ್ತಿದ್ದಾರೆ. ನಾವು ಅವರೆಲ್ಲ ಸಲಹೆ ಸೂಚನೆಗಳನ್ನು ಕೂಡ ನಾವು ತಗೋತಾ ಇದ್ದೀವಿ. ನಾವು ಅದನ್ನು ಸರ್ಕಾರಕ್ಕೂ ಮನವಿ ಮಾಡಿಕೊಂಡು ಆ ನಿಟ್ಟಿನಲ್ಲೇ ಯೋಜನೆಗಳನ್ನ ರೂಪಿಸುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಹಾಗಿದ್ರೆ ತಮ್ಮ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಮುಂದಿನ ಗುರಿ ಯೋಜನೆಗಳೇನು ಸರ್?
ಸರ್, ಭಾಳ ಪ್ರಮುಖವಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಮೂಲ ಆದಿವಾಸಿ ಅಧ್ಯಯನ ಅಂದರೆ ಏನು 12 ಸಮುದಾಯಗಳದ ಸಂಪೂರ್ಣ ದಾಖಲೀಕರಣ ಆಗಬೇಕು. ಒಂದು ಕ್ಲಿಕ್ಗೆ ಇಡೀ ಅವರ ಬಯೋಡಾಟಾ ಸಿಗುವಂಥ ಕೆಲಸಗಳನ್ನ ನಾವು ಮಾಡ್ಕೋಬೇಕು. ಆ ರೀತಿ ಡಿಜಿಟಲೈಸೇಷನ್ ಸರ್ವೆಗಳು ಮಾಡಬೇಕು ಅಂತ ಪ್ಲಾನ್ ಮಾಡ್ತೀವಿ ಸರ್. ನಾವು ಆ ನಿಟ್ಟಿನಲ್ಲಿ ಯೋಜನೆ ಮಾಡ್ಕೋಬೇಕು. ಅಂದರೆ ಒಂದು ಕ್ಲಿಕ್ ಮಾಡಿದ್ರೆ ಅವ್ರಿಗೆ ಮನೆ ಇದೆಯಾ ಇಲ್ವಾ, ಇಲ್ಲ ಅಂದರೆ ಯಾಕಿಲ್ಲ, ಎಲ್ಲಿದ್ದಾರೆ, ಅವ್ರ ಡಾಕ್ಯುಮೆಂಟ್ಸ್ ಯಾವುದಿದೆ ಯಾವ್ದು ಇಲ್ಲ, ಅವ್ರ ಆಧಾರ್ ಕಾರ್ಡ್ ಇದೆಯಾ, ವೋಟರ್ ಕಾರ್ಡ್ ಇದೆಯಾ, ಅದು ಏನಂತ ಒಂದು ಕ್ಲಿಕ್ಕಲ್ಲಿ ಮಾಡಬೇಕು ಅನ್ನೋದೊಂದು ಆಶೆ ಇದೆ. ಅದಾದಮೇಲೆ ನಂತರ ಪ್ರತಿ ಹಳ್ಳಹಳ್ಳಿಗೂ ಒಬ್ಬ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರವನ್ನು ರೆಪ್ರೆಸೆಂಟೇಟ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನ ಆ ಒಂದು ಹೋಬಳಿ ಮಟ್ಟದಲ್ಲಿ ಒಬ್ಬನ್ನ ಅಧಿಕಾರಿಯನ್ನಾಗಿ ನಮ್ಮಲ್ಲಿ ಒಬ್ಬನ್ನ ನೇಮಕ ಮಾಡಿ ಆತನಿಗೆ ತಿಂಗಳಿಗೆ ಒಂದು 10,000 ರಿಂದ 15,000 ರೂಪಾಯಿ ಸಂಭಾವನೆ, ಗೌರವ ಸಂಭಾವನೆ ಕೊಟ್ಟು ಪ್ರತಿ ಹಾಡಿಗಳಲ್ಲಿ ಏನೇನು ಸಮಸ್ಯೆ ಇದೆ, ಅವ್ರಿಗೇನೋ ಸಮಸ್ಯೆ ಆಯಿತಾ ಆ ವ್ಯಕ್ತಿ ಹೋಗಿ ಅವ್ರ ಗಮನಕ್ಕೆ ತರಬೇಕು, ಆ ವ್ಯಕ್ತಿನೇ ಹೋಗಬೇಕು, ಅವ್ರು ಕರ್ಕೊಂಡೋಗ್ಬೇಕು, ತಾಲೂಕು ಆಫೀಸಲ್ಲಿ ಮಾಡಿಸ್ಬೇಕಾ, ಕಂದಾಯ ಇಲಾಖೆಯಲ್ಲಿ ಮಾಡಿಸ್ಬೇಕಾ, ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾ, ಪ್ರತಿಯೊಂದು ಆ ವ್ಯಕ್ತಿ ನೋಡ್ಕೊಬೇಕು. ಅದು ಸರ್ಕಾರದ ಮೂಲಕ ಆದರೆ ಕಮ್ಯುನಿಟಿಗಳು ಅದು ಆಯಾ ಕಮ್ಯುನಿಟಿಯವರೇ ಇರಬೇಕು. ಬೇರೆ ನಾವು ಬೇರೆ ಇನ್ನೊಂದು ಸಮುದಾಯದವ್ರು ಕರ್ಕೊಂಬಂದ್ರೆ ಅವ್ರು ಅಷ್ಟೊಂದು ಒಗ್ಗಲ್ಲ.
ಹೌದು.
ಹಾಗಾಗಿ ಜೇನುಕುರುಬರಲ್ಲಿ ಜೇನುಕುರುಬ ಒಬ್ಬ ನೇಮಕ ಮಾಡೋದು, ಅವನಿಗೊಂದು ಗೌರವ ಸಂಭಾವನೆ ಕೊಟ್ಟರೆ ಅವನ ಹೋರಾಟದ ಜೊತೆಗೆ ಈ ಕಮ್ಯುನಿಟಿ ಸಂಘಟನೆಯ ಜೊತೆಗೆ ಇದನ್ನು ಕೂಡ ಅಂದರೆ ಸರ್ ನಮಗೆ ಅವ್ರಿಗೆ ಅಗತ್ಯತೆ ಏನಿದೆ ಅಂತಕ್ಕಂಥ ನೇರವಾಗಿ ತಲುಪಿಸುವಂಥ ಕೆಲಸ ಮಾಡಿಬಿಟ್ರೆ ಒಂದಿಷ್ಟು ಸರ್ ನಾವು ಅಂದ್ಕೊಂಡ್ರೆ ನಮ್ಮ ಆಶಯ ಉದ್ದೇಶಗಳ ತಕ್ಕಂಗೆ ಮಾಡ್ಬೋದು. ಅದಾದ ನಂತರ ನಮ್ಮದು ಇಡೀ 12 ಸಮುದಾಯಗಳ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರಗಳ ಸಂಗ್ರಹಣೆ ಮಾಡಬೇಕಾಗಿದೆ. ಇದ್ರ ಜೊತೆಗೆ ಒಂದು ಮೂಲ ಆದಿವಾಸಿಗಳದ್ದು ಪಾರಂಪರಿಕ ವಸ್ತು ಸಂಗ್ರಹಾಲಯವನ್ನು ನಿರ್ಮಾಣ ಮಾಡಬೇಕಾಗಿದೆ. ಅದು ಓಪನ್ ಮ್ಯೂಸಿಯಂ ಮಾಡಬೇಕು ಅಂತಕ್ಕಂಥದ್ದು ಒಂದು ಕನಸಿದೆ ಸರ್. ಅದಾದಮೇಲೆ ಏನಂತಂದರೆ ಈ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಹೇಗೆ ಇರಬೇಕು ಅಂತಂದರೆ, ಇವತ್ತು ಯಾವುದೋ ಒಂದು ಬಳ್ಳೆಹಾಡಿಲೊಬ್ಬ ಯಾರೋ PhD ಮಾಡ್ದ ಅಂದರೆ ಅವನಿಗಿಂತ ಇಂಥ ಕಡೆ ಉದ್ಯೋಗ ಇದೆ, ನೀವು ಧೃತಿಗೆಡಬಾರ್ದು, ಇಂಥ ಕಡೆ ಉದ್ಯೋಗ ಇದೆ ಅಂತಕ್ಕಂಥ ಒಂದು ಡೈರೆಕ್ಷನ್ ಕೊಡ್ತಕ್ಕಂಥ ಸಂಸ್ಥೆ ಕೂಡ ಅದಾಗಬೇಕಾಗಿದೆ. ಭಾಳ ಪ್ರಮುಖವಾಗಿ ಸಾಧ್ಯವಾದಷ್ಟು ಈ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದಲ್ಲಿ ಈ ಥರ ಯಾಕೆಂದರೆ ಆದಿವಾಸಿಗಳೆಲ್ಲ ಮೊದಲನೇ ತಲೆಮಾರಿನ ವಿದ್ಯಾವಂತರಾಗಿದ್ದರಿಂದ ಅವ್ರಿಗೊಂದು ಉದ್ಯೋಗನೂ ಕೂಡ ಇಲ್ಲಿ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಭಾಳ ಭಾಳ ಕನ್ಸರ್ನ್ ತಗಿರ್ತಕ್ಕಂಥ ಭಾಳ ಪ್ರಮುಖ ಉದ್ದೇಶವನ್ನು ಇಟ್ಕೊಂಡು ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಕಾರ್ಯನಿರ್ವಹಿಸ್ತಿದೆ ಸರ್.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ ಯಾವ ರೀತಿ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದೆ, ಮೂಲ ಆದಿವಾಸಿಗಳು ಮತ್ತು ಸರ್ಕಾರದ ನಡುವೆ ಯಾವ ರೀತಿ ಒಂದು ಸೇತುವೆಯಾಗಿ ಕರ್ತವ್ಯನ ನಿರ್ವಹಿಸ್ತಾ ಇದೆ ಕುರಿತು ಹಲವಾರು ವಿಚಾರಗಳನ್ನು ಒಂದು ತಮ್ಮ ಮಾಹಿತಿ ಮುಖಾಂತರ ನಮ್ಮ ಜೊತೆ ನಮ್ಮ ಕೇಳುಗರಿಗೆ ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೆ ಸರ್. ಸರ್, ಕೊನೆಯದಾಗಿ ತಾಲೂಕಿನ ಆದಿವಾಸಿಗಳಿಗೆ ಈ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಕುರಿತು ತಾವೇನು ಸಲಹೆ ಅಥವಾ ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಭಾಳ ಪ್ರಮುಖವಾಗಿ ನನ್ನೆಲ್ಲ ಮೂಲ ಆದಿವಾಸಿ ಸಮುದಾಯದ ಬಂಧುಗಳಿಗೆ ನಾವು ಹೇಳೋದು ಅಂದರೆ, ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಅಂತಕ್ಕಂಥದ್ದು ನಿಮ್ಮ ಸಮಸ್ಯೆಗಳನ್ನು ಕೇಳುವ ವೇದಿಕೆ ಅದು, ನಿಮ್ಮ ಯೋಜನೆಗಳ ಸಿದ್ಧಪಡಿಸ್ತಕ್ಕಂಥ ವೇದಿಕೆ ಅದು, ನಿಮ್ಮ ನೋವುಗಳನ್ನು ಆಲಿಸ್ತಕ್ಕಂಥ ಕಿವಿಗಳದು, ಮತ್ತು ನಿಮಗಾಗಿರ್ತಕ್ಕಂಥ ಅಧ್ಯಯನ ಕೇಂದ್ರ ಅದು, ನಿಮ್ಮವರೇ ಇರ್ತಕ್ಕಂಥ ಅಧ್ಯಯನ ಕೇಂದ್ರ ಅದು.
ಹ್ಮ್ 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 ಹ್ಮ್
ನಿಮ್ಮ ಸಮಸ್ಯೆಗಳನ್ನ ಏನೇ ಇದ್ದರೂ ಕೂಡ ತಾವು ನಮ್ಮದು ಇಂಪ್ಲಿಮೆಂಟೇಷನ್ ಏಜೆನ್ಸಿ ಅಲ್ಲ, ನಾವು ಒಂದು ಸಲಹೆಯನ್ನು ಕೊಡ್ತೀವಿ ಅಥವಾ ನಿಮ್ಮ ಸಮಸ್ಯೆಗಳನ್ನು ದಾಖಲೀಕರಣ ಮಾಡಿ ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ದಯಮಾಡಿ ಎಲ್ಲರೂ ಕೂಡ ಮೂಲ ಆದಿವಾಸಿ ಸಮುದಾಯದವರು, ನೀವು ಯಾವುದೇ ರೀತಿಯ ನಿಮ್ಮ ಜೊತೆಗೆ ಸರ್ಕಾರ ಇಲ್ಲ ಅಂತಕ್ಕಂಥ ಯಾವ ಕಿಂಚಿತ್ತೂ ಭಾವನೆ ನಿಮ್ಮಲ್ಲಿ ಬರಬಾರ್ದು. ಪ್ರತಿಯೊಬ್ಬರು ಕೂಡ ನಿಮ್ಮ ಎಲ್ಲ ಥರದ ಸಮಸ್ಯೆಗಳನ್ನ ನಮ್ಮ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ಜೊತೆ ಹಂಚಿಕೊಂಡ್ರೆ ನಮ್ಮ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದಲ್ಲಿ ನಿಮ್ಮವರೇ ಇರ್ತಾರೆ, ನಿಮ್ಮವರೇ ಅಧಿಕಾರಿಗಳಾಗಿರ್ತಾರೆ, ನಿಮ್ಮವರೇ P1 ಇಂದ ಹಿಡಿದು ನಿಮ್ಮ ರಿಸರ್ಚ್ ಸಂಶೋಧನಾಧಿಕಾರಿವರೆಗೂ ನಿಮ್ಮ ಸಮುದಾಯದವರೇ ಇರ್ತಾರೆ. ನೀವು ಈ ರೀತಿ ಯಾವ ರೀತಿ ಅಂಜಿಕೆ ಬೇಡ, ನಿಮ್ಮದೇ ಭಾಷೆ ಇರುತ್ತೆ, ನಿಮ್ಮದೇ ಸಂಸ್ಕೃತಿ ಇರ್ತದೆ, ನಿಮ್ಮೆಲ್ಲ ನೋವುಗಳಿಗೂ ನಾವು ಧ್ವನಿಯಾಗಿರ್ತೀವಿ, ನಿಮ್ಮ ನೋವುಗಳನ್ನ ಆಲಿಸ್ತೀವಿ, ಅದನ್ನು ಸರ್ಕಾರ ಗಮನಕ್ಕೆ ತರ್ತೀವಿ. ಅದನ್ನು ಆದಷ್ಟು ಬೇಗನೆ ಏನೆಲ್ಲ ನಿಮ್ಮ ಸಮಸ್ಯೆಗಳನ್ನು ನಿಮ್ಮ ಸಮಸ್ಯೆಗಳು ಸಂಧಿಸಿ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗ್ತೀವಿ. ನಮ್ಮ ಪ್ರತಿಯೊಂದು ಹೆಜ್ಜೆಯೂ ಕೂಡ ನಿಮ್ಮ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ಆಗಬೇಕು. ನಮ್ಮ ಪ್ರತಿಯೊಂದು ಹೆಜ್ಜೆಗಳು ಕೂಡ ನಿಮ್ಮ ನಿಮ್ಮ ಅಗತ್ಯತೆಗಳಿಗಾಗಬೇಕು. ನಮ್ಮ ಪ್ರತಿಯೊಂದು ಹೆಜ್ಜೆಗಳು ಕೂಡ ನಿಮ್ಮ ಅನಿವಾರ್ಯತೆಗಳಿಗಾಗಬೇಕು. ಹಾಗಾಗಿ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ಮೇಲೆ ನಮ್ಮ ಕಟ್ಟಕಡೆಯ ಸಮುದಾಯದ ಮೂಲ ಆದಿವಾಸಿಗಳು ಭರವಸೆ ನೀಡಿ ತಾವು ಸಲಹೆ ಸೂಚನೆಗಳನ್ನು ಕೊಡಿ, ನಂಬಿ ಈ ಸಮುದಾಯ ಸರ್ಕಾರ ನಿಮ್ಮ ಜೊತೆಗಿದೆ. ಪ್ರಸ್ತುತ ಸರ್ಕಾರ ಇಂಥ ಕಟ್ಟಕಡೆ ಸಮುದಾಯಗಳು ಹೆಚ್ಚು ಒಲವು ತೋರಿಸ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ, ಮೇಜರ್ ಮಣಿವಣ್ಣನವರ ಆದಿಯಾಗಿ ಎಲ್ಲರೂ ಕೂಡ ನಮ್ಮ ಇಲಾಖೆ ಸಚಿವರಾದಂತಹ ಬಿ ನಾಗೇಂದ್ರ ಸಾಹೇಬ್ರವರ ಆಶಯದಂತೆ ಎಲ್ಲರೂ ಕೂಡ ಈ ಕಟ್ಟಕಡೆ ಸಮುದಾಯಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದಾರೆ. ಅದಾಗಿ ಇದಕ್ಕಾಗಿ ಒಂದು ಹೊಸ ಹೊಸ ಯೋಜನೆಗಳನ್ನ ರೂಪಿಸಬೇಕು ಅಂತಕ್ಕಂತಾನೆ ಮಾನ್ಯ ಮುಖ್ಯಮಂತ್ರಿಗಳು ಅವರು PS ಇದ್ದಾರೆ ಡಾಕ್ಟರ್ ವೆಂಕಟೇಶಯ್ಯ ನೆಲ್ಕುಂಟೆ ಅಂತ, ಅವರು ಕೂಡ ಈ ಥರ ಸಮುದಾಯಗಳ ಬಗ್ಗೆ ಕರೆದು ಏನೆಲ್ಲ ಆಗಬೇಕು ಅಂತಕ್ಕಂಥದ್ದನ್ನು ಯೋಜನೆಗಳನ್ನು ಕೂಡ ಪ್ರತಿ ತಿಂಗಳು ಕೂಡ ನಮ್ಮಲ್ಲಿ ಮಾಹಿತಿಯನ್ನು ತೆಗೆದುಕೊಳ್ತಿದ್ದಾರೆ. ಹಾಗಾಗಿ ನಿಮ್ಮ ಸಮಸ್ಯೆಗಳೇ ದಯಮಾಡಿ ಬನ್ನಿ, ನಮ್ಮ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ಮುಂದೆ ತಮ್ಮ ಅಲುಗಳನ್ನು ತೋರಿಸ್ಕೊಳ್ಳಿ. ನಮ್ಮ ಅಧ್ಯಯನ ಕೇಂದ್ರ ವ್ಯಾಪ್ತಿಯೊಳಗಡೆ ತಮ್ಮ ಕಷ್ಟಗಳಿಗೆ ನಾವು ಸ್ಪಂದಿಸ್ತೀವಿ, ಸಹಾಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.
ಯಾವ ರೀತಿ ತಮ್ಮನ್ನಾಗಿರ್ಬೋದು ತಮ್ಮ ಮೂಲ ಆದಿವಾಸಿಗಳ ಕೇಂದ್ರವನ್ನು ಭೇಟಿ ಮಾಡಬೇಕಾಗುತ್ತೆ ಸರ್?
ಸರ್, ಖಂಡಿತ ನಾವು ನಮ್ಮದಲ್ಲಿ ಒಂದು ಮೊಬೈಲ್ ನಂಬರ್ಗಳ ಮುಖಾಂತರ ನೀವು ಹಿರಿಯ ಹಾಡಿಗಳಲ್ಲೇ ನಾವು ಮಾಹಿತಿಯನ್ನು ತಿಳಿಸ್ಬೋದು. ಅಥವಾ ನಾವೀಗೇನು 26 ಜನ ಯುವಕರನ್ನ ನಾವು ನಿಮ್ಮ ಯುವಕ ಯುವತಿಯರನ್ನ ಮೂಲ ಆದಿವಾಸಿ ನಿಮ್ಮದೇ ಸಮುದಾಯದವ್ರನ್ನ ಗುರುತಿಸಿದ್ದೀವಿ. ಅವ್ರು ನಿಮ್ಮ ಪ್ರತಿ ಹಾಡಿಗಳಲ್ಲಿ ಸರ್ವೆ ಮಾಡ್ತಿದ್ದಾರೆ. ನಿಮ್ಮ ಸಮಸ್ಯೆಗಳೇನಿದ್ರು ದಯಮಾಡಿ ಅವ್ರ ಹತ್ರ ಬನ್ನಿ, ಅವರೊಂದು ಒಟ್ಟಿಗೆ ಹೇಳ್ಕೊಳ್ಳಿ. ಸದಾಗ್ಯ ಆಗಿಲ್ಲ ಅಂದರೆ ನೀವು ಮೈಸೂರಿಗೆ ಬಂದು ಅಥವಾ ಮೈಸೂರಿಗೆ ಬಂದಾಗ ಏನಾದರೂ ಉದ್ದೇಶಕ್ಕೆ ಬಂದಾಗ ನಮಗೆ ಕರೆ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ಸೌಲಭ್ಯಗಳ ಮುಖಾಂತರ ನಿಮ್ಮನ್ನು ನಮ್ಮ ಕರ್ಸ್ಕೊತೀವಿ. ಅಥವಾ ನೀವೇನಾದರೂ ನಿಮ್ಮ ಸಮಸ್ಯೆಗಳಿಗಿದೆ ಅಂತೇಳಿ ನೀವು ನಮ್ಮ ಗಮನಕ್ಕೆ ತಂದರೆ, ಅಥವಾ ನಮ್ಮ ಈ ಏನು ಮಾಹಿತಿ ಸಂಗ್ರಹಕಾರರು ಫೀಲ್ಡಲ್ಲಿದ್ದಾರೆ ಅವ್ರ ಗಮನಕ್ಕೆ ತಂದರೆ ನಾವು ನಿಮ್ಮಲ್ಲಿಗೆ ಬರ್ತೀವಿ. ನೀವು ಕೂತು ನಿಮ್ಮ ಸಮಸ್ಯೆಗಳನ್ನು ಆಲಿಸ್ತೀವಿ, ದಾಖಲೀಕರಣ ಮಾಡ್ಕೊಂಡು ಬಗೆಹರಿಸುವಂಥ ಕೆಲಸ ಮಾಡ್ತೀವಿ.
ಸರ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ nangakadu nangajana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಕರ್ನಾಟಕ ಬುಡಕಟ್ಟು ಸಂಶೋಧನಾ ಕೇಂದ್ರದ ಒಂದು ಭಾಗವಾಗಿ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ 2015-16ನೇ ಸ್ಥಾಪನೆಯ ಆದಂಥ ಹಿನ್ನೆಲೆ ಆಗಿರ್ಬೋದು, ಅದರ ಗುರಿ ಉದ್ದೇಶಗಳು, ಪ್ರಸ್ತುತ ಯಾವ ರೀತಿಯಾದಂಥ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದೆ, ಮತ್ತು ಮುಂದೆ ಇನ್ನೂ ಏನೆಲ್ಲ ಈ ಮೂಲ ಆದಿವಾಸಿಗಳ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಅವರ ಸಮಸ್ಯೆಗಳನ್ನ ಸವಾಲುಗಳನ್ನು ತಲುಪಿಸೋ ನಿಟ್ಟಿನಲ್ಲಿ ಏನೆಲ್ಲ ಗುರಿ ಯೋಜನೆಗಳನ್ನ ಹಾಕೊಂಡಿದ್ದನ್ನು ಕುರಿತು ಒಟ್ಟಾರೆಯಾಗಿ ಈ ಮೂಲ ಆದಿವಾಸಿಗಳ ಸಮಗ್ರ ಅಭಿವೃದ್ಧಿಯ ಕುರಿತು ವಿಚಾರಗಳನ್ನು ಹಾಗೆ ತಮ್ಮ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ nangakadu nangajana ಕಾರ್ಯಕ್ರಮದಲ್ಲಿ ಮೈಸೂರಿನ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಸಂಶೋಧನಾಧಿಕಾರಿಗಳಾದ ಶ್ರೀಯುತ krishnamurthy ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದಾಗಿತ್ತು ಇವತ್ತಿನ ನಮ್ಮ nangakadu nangajana ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.